ಸ್ನೇಹಿತರೆ, ನಮಸ್ಕಾರ. RIYADH ಝೋನ್ ಅಧೀನದಲ್ಲಿರುವ KCF ರಬುವ ಸೆಕ್ಟರ್ ವತಿಯಿಂದ ಕಳೆದ ಶುಕ್ರವಾರ ಗ್ರ್ಯಾಂಡ್ ಇಫ್ತಾರ್ ಕೂಟವು ಯಶಸ್ವಿಯಾಗಿ ನಡೆಯಿತು. ಸಂಜೆ 5 ಗಂಟೆಗೆ KCF ರಬುವ ಸೆಕ್ಟರ್ ಅಧ್ಯಕ್ಷರಾದ ಇಸ್ಮಾಯಿಲ್ ಮದನಿಯವರ ಅಧ್ಯಕ್ಷತೆಯಲ್ಲಿ ಸೈಯದ್ ಉಮರ್ ಜಿಫ್ರಿ ತಂಗಳ್ ಮಲಪ್ಪುರಂ ಇವರ ನೇತೃತ್ವದಲ್ಲಿ ಆತ್ಮೀಯ ದುವಾ ಮಜ್ಲಿಸ್ ನಡೆಯಿತು.
معبود يا الله، حمدا يوافي نعمه ويكافئ مزيدا. اللهم
ಬಳಿಕ ನಡೆದ ಇಫ್ತಾರ್ ಕೂಟದಲ್ಲಿ ನೂರಾರು ಜನರು ಭಾಗವಹಿಸಿದರು. ವೇದಿಕೆಯಲ್ಲಿ ಹಲವು ಉಲಮಾ ಉಮರ ನಾಯಕರು ಉಪಸ್ಥಿತರಿದ್ದರು.
കബൂലാക്കട്ടെ. ഈ മജ്‌ലിസ് അല്ലാഹു തആല സ്വീകരിക്കട്ടെ.
ಅಬ್ದುಲ್ ಅಜೀಜ್ ಮೂಡಿಗೆರೆಯವರ ನೇತೃತ್ವದಲ್ಲಿ ಸೆಕ್ಟರ್ ನಾಯಕರ ಹಾಗೂ ಯೂನಿಟ್ ನಾಯಕರ ಸಹಯೋಗದೊಂದಿಗೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ನೋಡ್ತಾ ಇರಿ ವಾರ್ತಾ ಸಾರಥಿ, ಇದು ನಿಮ್ಮಿಂದ ನಿಮಗಾಗಿ.